ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ AGNIHOTRA ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ.
ನಮಸ್ತೆ ಸಮಸ್ತ ವೀಕ್ಷಕ ಬಂಧು ಮಿತ್ರರೇ ಹಾಗೂ ಮಾತಾ ಭಗಿನಿಯರೇ. ಅಗ್ನಿಹೋತ್ರ ಒಂದು ಸರಳವಾದ ವಿಧಾನ ಹೌದು, ಹಾಗೆ ಇದೊಂದು ಚಿಕಿತ್ಸಾ ರೂಪದ ಒಂದು ಪ್ರಕ್ರಿಯೆ ಕೂಡ ಹೌದು. ಮನುಷ್ಯನಲ್ಲಿರುವಂಥ ಎಲ್ಲ ದೋಷಗಳನ್ನು ಹಾಗೂ ನಕಾರಾತ್ಮಕ ವಿಚಾರಗಳನ್ನು ಹೊರದೂಡಲಿಕ್ಕೆ, ಅದನ್ನು ಭಸ್ಮದ ರೀತಿಯಲ್ಲಿ ಅದನ್ನು ಸುಟ್ಟು ಹಾಕಲಿಕ್ಕೆ ಅಗ್ನಿ ಪ್ರಮುಖ ಭಾಗ. ಈ ಒಂದು ಅಗ್ನಿಹೋತ್ರ ಉಪಾಸನೆ ಬಹಳ ಅನಾದಿ ಕಾಲದಿಂದಲೂ ನಡೆದು ಬಂದಿರುವಂಥದ್ದು. ನಮ್ಮ ಪೂರ್ವಿಕರು ಇದನ್ನು ನಿತ್ಯ ಕರ್ಮವಾಗಿ ಮಾಡ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರದ ಹಿನ್ನೆಲೆಯನ್ನು ನೋಡ್ತಾ ಹೋದರೆ ಅದರ ಗೋಚರಿಸುವಂಥದ್ದು ಪರಶುರಾಮರು. ಪರಶುರಾಮರು ಈ ಒಂದು ಅಗ್ನಿಹೋತ್ರವನ್ನು ಸೊಲ್ಲಾಪುರದ ಹತ್ರ ಇರುವಂಥ ಶಿವಪುರಿ ಎಂಬ ಸ್ಥಳದಲ್ಲಿ ಆ ಒಂದು ಸಂಜೆಯ ಸೂರ್ಯೋದಯ ಸಮಯದಲ್ಲಿ ಈ ಒಂದು ಅಗ್ನಿಹೋತ್ರದ ಉಪಾಸನೆಯನ್ನು ಸಂಧ್ಯಾಕಾಲದಲ್ಲಿ ಮಾಡ್ತಾ ಇರ್ತಾರೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ಬಂದಂಥ ಒಬ್ಬ ಸದ್ಗುರು ಸಂತ ಶ್ರೀ ಗಜಾನನ್ ಮಹಾರಾಜರು ಈ ಒಂದು ಅಗ್ನಿಹೋತ್ರವನ್ನು ಪರಶುರಾಮರ ಕೃಪೆಯಿಂದ ಈ ಒಂದು ಅಗ್ನಿಹೋತ್ರವನ್ನು ಮತ್ತೆ ಈ ಮನುಕುಲಕ್ಕೆ ನೀಡುವಂಥ ಒಂದು ಪ್ರಕ್ರಿಯೆ ಆಗುತ್ತೆ. ಸೊಲ್ಲಾಪುರದ ಅಕಲ್ಕೋಟ್ ಹತ್ರ ಇರುವಂಥ ಶಿವಪುರಿಯಲ್ಲಿ ಈ ಒಂದು ಮೂಲ ಸ್ಥಳದಲ್ಲಿ ಅಗ್ನಿಹೋತ್ರ ಪ್ರಾರಂಭ ಆಯಿತು. ಇದೊಂದು ಸರಳವಾದ ವಿಧಾನ ಆದರೂ ಕೂಡ ಇದರಿಂದ ಆಗುವಂಥ ಪರಿಣಾಮ ಅತಿ ಅದ್ಭುತವಾದಂಥದ್ದು.
ವಿಶ್ವ ಮಾನವರೆಲ್ಲರೂ ಕೂಡ ಈ ಒಂದು ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಬಹಳ ಸುಲಭವೂ ಹೌದು ಮತ್ತು ಹೆಚ್ಚು ಪರಿಣಾಮಕಾರಿಯೂ ಹೌದು. ಪರಮಪೂಜ್ಯ ಶ್ರೀಗಳು ಈ ಪುನರ್ಸ್ಥಾಪಿಸಿದಂಥ ಈ ಅಗ್ನಿಹೋತ್ರದ ಆಚರಣೆ ವಿಶ್ವದಾದ್ಯಂತ ಅಸಂಖ್ಯ ಪರಿವಾರದವರು ಈ ಒಂದು ಕೆಲ ದಶಕಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಈ ಒಂದು ಅಗ್ನಿಹೋತ್ರವು ನಮ್ಮ ಜೀವನದ ಸಾರ್ಥಕತೆಯನ್ನು ಹೆಚ್ಚು ಮಾಡೋದಲ್ಲದೆ ಪರಿಪೂರ್ಣತೆ ಎಡೆಗೆ ತೆಗೆದುಕೊಂಡು ಹೋಗುತ್ತೆ. ಹಾಗೆ ಈ ದಿನ ನಾವೆಲ್ಲ ಸಾಮಾನ್ಯ ನೀವು ಗಮನಿಸ್ತಾ ಇರ್ತೀರ, ನಮಗಿಂತ ಕೆಳಗೆ ಇದ್ದವ್ರು ನೋಡುವಾಗ ಅವರನ್ನು ನೋಡಿ ನಾವು ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನವನ್ನು ಮಾಡ್ಕೊಳ್ತೀವಿ. ಅದೇ ನಮಗಿಂತ ಎತ್ತರದಲ್ಲಿ ವ್ಯವಸ್ಥಿತರಲ್ಲಿ ಎತ್ತರದವ್ರನ್ನ ನೋಡಿದಾಗ ನಮ್ಮೊಳಗೆ ಆಗುವಂಥ ನೋವನ್ನು ಕೂಡ ನಾವು ಸಮಾಧಾನ ಪಡಿಸ್ಕೊಳ್ತೀವಿ. ಹೀಗೆ ನಮ್ಮ ಜೀವನ ಉದ್ದಕ್ಕೂ ಮೇಲಿನವ್ರನ್ನ ನೋಡಿ ಸಮಾಧಾನ ಮಾಡ್ಕೊಳ್ಳುವಂಥದ್ದು ಅಥವಾ ಕೆಳಗಿನವ್ರನ್ನ ನೋಡಿ ನಮ್ಮ ಬದುಕು ಉತ್ತಮ ಅಂತ ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನಮ್ಮ ಜೀವನವನ್ನು ಮಾಡ್ತಾಯಿದ್ದೀವಿ. ಇದರಿಂದೆಲ್ಲ ಪೂರ್ಣ ಹೊರಗಡೆ ಬಂದು ನಮ್ಮ ಧ್ಯೇಯ, ನಾವು ಯಾವ ಕಾರಣಕ್ಕಾಗಿ ಈ ಒಂದು ಜನ್ಮವನ್ನು ತಾಳಿದ್ದೀವಿ, ಅದಕ್ಕೆ ಅನುಗುಣವಾಗಿ ಬೇಕಾಗಿರುವಂಥ ಶಕ್ತಿ, ಸಾಮರ್ಥ್ಯವನ್ನು ಮತ್ತು ಜ್ಞಾನವನ್ನು ಪಡೆದುಕೊಳ್ಳೋದಕ್ಕೆ ಈ ಒಂದು ಅಗ್ನಿಹೋತ್ರ ಬಹಳ ಸಹಕಾರಿ. ವ್ಯಕ್ತಿಯ ಸರ್ವತೋಮುಖವಾದಂಥ ಬೆಳವಣಿಗೆಗೆ ಹಾಗೂ ಶಾರೀರಿಕ ದೋಷಗಳಿಗೆ ಮತ್ತು ಉತ್ತಮವಾದಂಥ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳೋಕೆ ಈ ಅಗ್ನಿಹೋತ್ರ ಬಹಳ ಪ್ರಮುಖವಾಗಿರುವ. ಮನಸ್ಸಿನ ಎಲ್ಲ ಗೊಂದಲಗಳನ್ನು ನಿವಾರಣೆಗೆ, ಶರೀರದ ಎಲ್ಲ ದೋಷಗಳಿಗೆ ಈ ಒಂದು ಅಗ್ನಿಹೋತ್ರ ಉತ್ತಮ. ಇದಲ್ಲದೆ ನಮ್ಮ ಮನೆಯ ಪರಿವಾರದ ಆರೋಗ್ಯ, ಅಭಿವೃದ್ಧಿ ಹಾಗೂ ಸಮೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಈ ಅಗ್ನಿಹೋತ್ರ ಸರಳವಾದ ವಿಧಾನ. ಇಷ್ಟೇ ಅಲ್ಲದೆ ಈ ಅಗ್ನಿಹೋತ್ರ ಹೇಗಿದೆ ಅಂದರೆ ಸಣ್ಣ ಬಿಂದುವಿಂದ ಹಿಡಿದು ಸಾಗರದಷ್ಟು ಲಾಭವನ್ನು ಕೊಡುವಂಥದ್ದು ಮತ್ತು ಪರಿಣಾಮಕಾರಿಯಾಗಿರುವಂಥದ್ದು. ಹಾಗಾಗಿ ವ್ಯಕ್ತಿಯಿಂದ ಹಿಡಿದು ವಿಶ್ವದ ಎಡೆಯವರೆಗೂ ಈ ಒಂದು ಅಗ್ನಿಹೋತ್ರದ ಪ್ರಭಾವ ಹರಡಿದೆ. ಹಾಗಾಗಿ ಅಗ್ನಿಹೋತ್ರದ ಪ್ರಕ್ರಿಯೆ ಎಲ್ಲಿ ನಡೆಯುತ್ತೋ ಆ ಒಂದು ಪ್ರದೇಶದಲ್ಲಿ ಪರಿಶುದ್ಧವಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ. ಆ ಒಂದು ಭಾಗದಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿಗಳಿಗೆ ಪ್ರವೇಶ ಇಲ್ಲ, ಸಕಾರಾತ್ಮಕವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದು. ಹಾಗೆ ಆ ಒಂದು ವಾತಾವರಣ ಕಲುಷಿತವಾಗಿರುವಂಥ ವಾತಾವರಣವನ್ನು ಶುದ್ಧೀಕರಿಸುವಂಥ ಪ್ರಕ್ರಿಯೆ ಈ ಅಗ್ನಿಹೋತ್ರ ನಡೆಸುತ್ತೆ. ಮನುಷ್ಯನ ಕಲ್ಮಶವನ್ನು ದೂರ ಮಾಡ್ತಾ, ಉತ್ತಮವಾದ ಆಲೋಚನೆಗಳನ್ನು ಸ್ವಾಗತಿಸ್ತಾ, ಮನೆಯ ಸಮೃದ್ಧಿ ಅಭಿವೃದ್ಧಿಯ ಆರೋಗ್ಯವನ್ನು ಹೆಚ್ಚು ಮಾಡ್ತಾ ಹಾಗೂ ಮನಃಶಾಂತಿಯನ್ನು ಹೆಚ್ಚು ಮಾಡುವಂಥದ್ದು ಈ ಒಂದು ಅಗ್ನಿಹೋತ್ರದ ಪ್ರಭಾವ ಆಗಿದೆ. ಹಾಗೆ ಸುತ್ತಮುತ್ತಲು ವಾತಾವರಣವನ್ನು ಶುದ್ಧೀಕರಣಗೊಳಿಸಿ ಅದ್ಭುತವಾದಂಥ ಸಕಾರಾತ್ಮಕ ಶಕ್ತಿಯನ್ನು ನಮ್ಮ ಸುತ್ತಲೂ ನಿರ್ಮಾಣ ಮಾಡೋದಕ್ಕೆ ಈ ಒಂದು ಪ್ರಕ್ರಿಯೆ ಉತ್ತಮವಾಗಿದೆ. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ, ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು. ನಮಸ್ತೆ ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಹಾಗೆ ಮಾತಾ ಭಗಿನಿಯರೇ. ನಮಗೆಲ್ಲರಿಗೂ ತಿಳಿದ ಹಾಗೆ ಹಳೆಯ ಆಚಾರ ಮತ್ತು ಹೊಸ ವಿಚಾರ, ಹಿಂದಿನ ನಂಬಿಕೆಗಳು ಅದೊಂದು ಅದ್ಭುತವಾದಂಥ ಕಲ್ಪನೆ, ವೈಜ್ಞಾನಿಕವಾಗಿರುವಂಥ ಹಿನ್ನೆಲೆ ಉಳ್ಳಂಥ ವಿಚಾರಗಳು. ಆದರೆ ಹಿಂದಿನವರು ಅದನ್ನೆಲ್ಲವನ್ನ ಆಲಿಸ್ತಾ ಅದನ್ನು ಪಾಲಿಸ್ತಾ ಬಂದಿದ್ದರು. ಈಗಿನ ಜನರೇಷನ್ ಹೇಗಿದೆ ಅಂದರೆ, ಆ ಆಚರಣೆಯನ್ನು ಮಾಡಬೇಕಾದ್ರೆ ಅದಕ್ಕೆ ಅವರಿಗೆ ಅದರ ಅರ್ಥವನ್ನು ತಿಳಿಬೇಕು. ಯಾಕೆ ಈ ಜನರೇಷನ್ ಮಧ್ಯದಲ್ಲಿರುವಂಥ ವ್ಯತ್ಯಾಸ ಅಂತ ಹೇಳಿದ್ರೆ, ಹಿಂದಿನ ಹಿರಿಯರು ಯಾವುದಾದ್ರೂ ಒಂದು ವಿಚಾರವನ್ನು ಹೇಳಬೇಕಾದ್ರೆ ಅದನ್ನು ಕಿರಿಯರು ಚಾಚೂ ಚಪ್ಪದೆ ಅದನ್ನು ಮಾಡ್ತಾಯಿದ್ರು ಮತ್ತು ಅದಕ್ಕೆ ಪ್ರತ್ಯಕ್ಷವಾಗಿ ಪ್ರಶ್ನೆಯನ್ನು ಕೇಳ್ತಾ ಇರಲಿಲ್ಲ. ಮತ್ತು ಕಾರಣ ಅಂತ ಹೇಳಿದ್ರೆ, ಆಗಿನಿದ್ದಂಥ ವಿದ್ಯಾಭ್ಯಾಸ ಮತ್ತು ಅನಕ್ಷರಸ್ಥತೆ ಹೆಚ್ಚಾಗಿ ಕಾಡ್ತಾಯಿತ್ತು. ಇವತ್ತಿನ ವಿದ್ಯಾರ್ಥಿಗಳಿಗೆ ಅದಲ್ಲ. ಇವತ್ತಿನ ಟೆಕ್ನಾಲಜಿ ಮತ್ತು ಹಲವಾರು ವಿಚಾರಗಳು ಅವರನ್ನು ಪ್ರಶ್ನೆ ಮಾಡುವಂತೆ ಮಾಡಿದೆ. ಆದರೆ ಸಾಕಷ್ಟು ಜನಕ್ಕೆ ಆ ವೈಜ್ಞಾನಿಕವಾಗಿರುವಂಥ ಹಿನ್ನೆಲೆಯನ್ನು ಸಮರ್ಪಕವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅವರು ಅದನ್ನು ತಿಳ್ಕೊಳ್ಳಿಲ್ಲ. ಹಾಗಾಗಿ ಮುಂದಿನ ಜನರೇಷನ್ಗೆ ಅದನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ.
ಹಾಗಾಗಿ ಈ ಒಂದು ಕಾರ್ಯಕ್ರಮ ಹಳೆಯ ಆಚಾರ ಹೊಸ ವಿಚಾರ, ಹಿಂದಿನ ನಂಬಿಕೆ ಇಂದಿನ ತಾರ್ಕಿಕತೆ. ಹಾಗಾಗಿ ಈ ಸಂಪ್ರದಾಯದ ಹಿಂದೆ ಇರುವಂಥ ಲಾಜಿಕ್ಕನ್ನು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ. ಈ ನಂಬಿಕೆ ಹಾಗೂ ಮೂಢನಂಬಿಕೆಗಳ ಮಧ್ಯೆ ಆಗಾಗ ಬಲಿಪಶು ಆಗುವುದು ನಮ್ಮ ಸಂಪ್ರದಾಯ ಹಾಗೂ ಆಚರಣೆಗಳು. ಅವು ಒಳ್ಳೆಯದೇ ಆಗಿದ್ದರೂ ಕೂಡ ಮತ್ತು ಅವುಗಳಿಂದ ಯಾರಿಗೂ ಹಾನಿ ಇಲ್ಲ. ದೇವಸ್ಥಾನಕ್ಕೆ ಹೋದಾಗ ಗಂಟೆ ಹೊಡಿತೀರಾ, ಯಾಕೆ ಹೊಡಿತೀರಾ? ಗರ್ಭಗುಡಿಯ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕ್ತೀರಾ, ಯಾಕೆ ಮಾಡ್ತೀರಾ? ಹಿರಿಯರಿಗೆ ನಮಸ್ಕಾರ ಮಾಡಿದಾಗ ಅವರು ನಮ್ಮ ತಲೆಯ ಮೇಲೆ ಕೈ ಇಟ್ಟು ಆಶೀರ್ವಾದವನ್ನು ಮಾಡ್ತಾರೆ, ಯಾಕೆ? ಹಾಗೆ ಮುಸ್ಸಂಜೆ ಹೊತ್ತೆಯಲ್ಲಿ ಕಸವನ್ನು ಗುಡಿಸಬಾರ್ದು, ಯಾಕೆ? ಹಾಗೆ ಮನೆ ಬಾಗಿಲು ಪೂರ್ವಕ್ಕೆ ಉತ್ತರಕ್ಕೆ ಇರಬೇಕು ಅಂತ ಪುರೋಹಿತರು ಹೇಳ್ತಾರೆ, ಕಾರಣ? ದೇವರ ಪೂಜೆಯ ನಂತರ ತೀರ್ಥವನ್ನು ಸೇವಿಸ್ತೀವಿ, ಯಾಕೆ? ಹಾಗೆ ಮನೆ ಮುಂದೆ ತುಳಸಿ ಗಿಡವನ್ನು ಪ್ರತಿ ಮನೆ ಮುಂದೆ ಇದೆ, ಯಾಕೆ? ಹಾಗೆ ಈ ಎಲ್ಲ ಒಂದು ವೈಜ್ಞಾನಿಕವಾಗಿರುವಂಥ ವಿಚಾರವನ್ನು ಸ್ಪಷ್ಟವಾಗಿ ಅರ್ಥಪೂರ್ಣವಾಗಿ ಹೇಳುವಂಥ ವ್ಯಕ್ತಿಗಳು, ವಿಚಾರಗಳು ಕಡಿಮೆ ಆಗಿದೆ. ಕೆಲವರಿಗೆ ಇದನ್ನು ಹೇಳುವಂಥ ಪುರುಸೊತ್ತೇ ಇಲ್ಲ. ಹಾಗೆ ಮಕ್ಕಳಲ್ಲಿ ಪ್ರಶ್ನೆ ರೂಪದಲ್ಲಿ ಇವುಗಳು ಪ್ರಶ್ನೆಯಾಗಿ ಉಳಿದರೆ ಅದಕ್ಕೆ ಉತ್ತರವನ್ನು ಕಂಡುಕೊಳ್ಳುವಂಥ ಯಾವುದೇ ಪ್ರಯತ್ನವಿಲ್ಲ. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ಕೆಲವೊಂದು ವಿಚಾರವನ್ನು ಕೇಳ್ತಾ ಬರೋಣ. ಈಗ ಮನೆ ಮುಂದೆ ರಂಗೋಲಿ ಏಕೆ ಹಾಕಬೇಕು, ಈ ಒಂದು ಹಿನ್ನೆಲೆಯನ್ನು ನಾವೀಗ ತಿಳ್ತಾ ಬರೋಣ. ಮನೆ ಮುಂದೆ ರಂಗೋಲಿ ಹಾಕುವುದು ಭಾರತೀಯರ ಬಹಳ ಹಳೆಯ ಸಂಪ್ರದಾಯ. ಒಂದು ಆಚರಣೆಯನ್ನು ಇದನ್ನು ಇಂದಿಗೂ ಪಾಲಿಸಿಕೊಂಡು ಬರುತ್ತಿದ್ದರೂ ಇದರ ಹಿಂದಿನ ವೈಜ್ಞಾನಿಕ ಕಾರಣವನ್ನು ಜನರಿಗೆ ತಿಳಿಸೋಣ. ರಂಗೋಲಿ ಸಾಮಾನ್ಯವಾಗಿ ವೃತ್ತಾಕಾರದಲ್ಲಿ ನೇರವಾದ ಮತ್ತು ಅಂಕುಡೊಂಕಿನ ರೇಖೆಗಳಿಂದ ಕೂಡಿರುತ್ತೆ. ಅದನ್ನು ನೋಡ್ತಾ ಇದ್ದರೆ ತರಂಗಗಳನ್ನು ಬೇರೆ ಬೇರೆ ರೀತಿಯ ಸಂಚರಿಸುವಂತೆ ಭಾಸವಾಗುತ್ತೆ. ಬನ್ನಿ, ಮನೆ ಮುಂದೆ ರಂಗೋಲಿಯನ್ನು ಏಕೆ ಹಾಕಬೇಕು? ನೀವು ಸಾಮಾನ್ಯವಾಗಿ ನೋಡುವಾಗ ಯಾವುದಾದ್ರೂ ಮನೆಗಳ ಮುಂದೆ ಹೋದರೆ ಒಂದು ಅದ್ಭುತವಾದಂಥ ಮನಸ್ಸಿಗೆ ಖುಷಿಯನ್ನು ಕೊಡುವಂಥ ರಂಗೋಲಿಗಳು ಕಾಣುತ್ತೆ. ಸಹಜವಾಗಿ ವಿವಿಧ ರೀತಿಯ ರಂಗೋಲಿಗಳನ್ನು ನೀವು ನೋಡೋದಾದರೆ ಮನೆಗೆ ಬರುವಂಥ ಅತಿಥಿಯ ಮುಖದಲ್ಲಿ ನಗು ಕಾಣುತ್ತೆ. ಹಿಂದೆ ಇನ್ನೊಂದು ವಿಚಾರ ಇದೆ.
ಮನೆ ಮುಂದೆ ರಂಗೋಲಿ ಹಾಕಿರುವಂಥ ಮನೆ ಮುಂದೆ ಮಾತ್ರ ಭಿಕ್ಷೆಯನ್ನು ಬೇಡ್ತಿದ್ರು ಜಂಗಮರು. ಯಾವ ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅಲ್ಲಿಯವರು ಆ ಮನೆಯಲ್ಲಿ ಭಿಕ್ಷೆಯನ್ನು ಬೇಡ್ತಿರಲಿಲ್ಲ. ಕಾರಣ, ಯಾವುದೇ ಮನೆಯಲ್ಲಿ ಸಾವಾಗಿದ್ದರೆ ಆ ಮನೆ ಮುಂದೆ ಯಾರೂ ರಂಗೋಲಿ ಹಾಕಲ್ಲ. ಇದನ್ನು ಸೂಚಕವಾಗಿ ಇಟ್ಕೊಂಡು ಜಂಗಮರು ಭಿಕ್ಷೆ ಬೇಡುವಾಗ ರಂಗೋಲಿ ಹಾಕಿರುವ ಮನೆ ಮುಂದೆ ಮಾತ್ರನೇ ಭಿಕ್ಷೆಯನ್ನು ಕೇಳ್ತಿದ್ರು. ಹಾಗಾಗಿ ಸಾಧು ಸಂತರು ಜಂಗಮರು ಈ ಒಂದು ಸಂಕೇತವನ್ನು ಇಟ್ಟುಕೊಂಡು ಆ ಮನೆಗೆ ಹೋಗ್ತಾಯಿದ್ರು. ಇದೊಂದು ಸಾಂಕೇತಿಕವಾಗಿ ಆ ಬೇಡುವವರಿಗೆ ಸೂಚನೆಯನ್ನು ಕೊಡ್ತಾ ಇತ್ತು. ಇದಲ್ಲದೆ ಮನೆಗೆ ಬರುವಂಥ ಅತಿಥಿಗಳು ಮನೆಗೆ ಬರುವ ಮೊದಲು ಮನೆಯ ಮುಂದೆ ಹಾಕಿರುವಂಥ ರಂಗೋಲಿಯನ್ನು ನೋಡಿದ ತಕ್ಷಣ ಸಂತೋಷ ಉಂಟಾಗುತ್ತೆ. ಇನ್ನು ವಿಶೇಷ ಸಂದರ್ಭದಲ್ಲಿ ಹಬ್ಬ ಹರಿದಿನಗಳಲ್ಲಿ ರಂಗೋಲಿಯ ಜೊತೆಗೆ ಬಣ್ಣಗಳನ್ನು ತುಂಬಿ ಹಾಕುವಂಥ ರಂಗೋಲಿ ಅದ್ಭುತವಾಗಿದೆ. ಇದರ ವೈಜ್ಞಾನಿಕವಾದ ಹಿನ್ನೆಲೆಯನ್ನು ನಾವು ತಿಳಿತಾ ಬರೋಣ. ಮೊದಲನೇದಾಗಿ ರಂಗೋಲಿಯಲ್ಲಿ ಬರುವಂಥ ವೃತ್ತಾಕಾರಗಳು, ನೇರವಾದ ಗೆರೆ, ಡೊಂಕು ಗಿಂಕಾದಂಥ ಗೆರೆಗಳು ಹಾಗೂ ಚುಕ್ಕಿಯ ರಂಗೋಲಿಗಳು ಇವೆಲ್ಲವೂ ಬಹಳ ವೈಜ್ಞಾನಿಕವಾಗಿರುವಂಥದ್ದು. ಇನ್ನೊಂದು, ಮಾನವನ ಶರೀರಕ್ಕೂ ರಂಗೋಲಿಗೂ ಬಹಳ ವಿಭಿನ್ನತೆ ಇದೆ. ಹೇಗೆ ಶರೀರದಲ್ಲಿ ನರಮಂಡಲಗಳು ಪೂರ್ಣವಾಗಿ ಸಂಚರಿಸಿದೆ, ಹಾಗೆ ರಂಗವಲ್ಲಿಯನ್ನು ಬಿಡುವಾಗ ಆ ಅಂಕುಡೊಂಕಾದ ನೇರವಾದ ರಂಗೋಲಿ ಸಂಕೇತವಾಗಿದೆ. ಆ ತರಂಗಗಳನ್ನು ನಿರ್ಮಾಣ ಮಾಡುತ್ತೆ. ಉದಾಹರಣೆಗೆ ನಮ್ಮ ದೇಹದಲ್ಲಿರುವಂಥ ಸುರುಳಿಗಳು ಹಾಗೂ ರಂಗೋಲಿಯಲ್ಲಿರುವಂಥ ಸುರುಳಿಗಳು ಒಂದು ಕಂಪೇರ್ ಮಾಡಿದ್ರೆ ತಲೆಯ ಹಿಂಭಾಗದಲ್ಲಿ ಸುರುಳಿ ಇದೆ, ಅದನ್ನು ಚಿತ್ರವನ್ನು ಗಮನಿಸಿ ಹಾಗೂ ರಂಗೋಲಿಯ ಚಿತ್ರವನ್ನು ಗಮನಿಸಿ. ಕಿವಿಯ ಭಾಗವನ್ನು ನೋಡಿ, ಅದು ಕೂಡ ಸುರುಳಿಯಾಗಿದೆ. ಒಕ್ಕಳ ಭಾಗವನ್ನು ನೋಡಿ, ಅದು ಸುರುಳಿಯಾಗಿದೆ. ಹೀಗೆ ಶರೀರದ ಅಂಗಗಳಿಗೆ ಮತ್ತು ಉರುಳಿಯನ್ನು ತುಂಬ. ಇನ್ನೂ ಗಮನಿಸೋದಾದರೆ ಕೈ ಬೆರಳಿನ ತುದಿಯಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಸುರುಳಿಗಳಿದೆ. ಇದಕ್ಕೂ ಮತ್ತು ರಂಗೋಲಿಗೂ ಸಾಂಕೇತಿಕವಾಗಿದೆ. ಇದನ್ನು ನಾವು ವೈಜ್ಞಾನಿಕವಾಗಿ ಸೂಕ್ಷ್ಮವಾಗಿ ಗಮನಿಸ್ತಾ ಹೋಗಿದ್ರೆ ಅದು ಮಾನವನ ಶರೀರದ ತರಂಗದೊಂದಿಗೆ ಸಲ್ಲಿನವಾಗುತ್ತೆ. ಒಂದು ರಂಗೋಲಿಯನ್ನು ಹಾಕಿದ ನಂತರ ಹಾಕಿದವರಿಗೂ ಅದನ್ನು ನೋಡುವವರಿಗೂ ಸಂತೋಷವನ್ನು ಉಂಟು ಮಾಡುತ್ತೆ. ಅದು ರಂಗೋಲಿಯ ವಿಶೇಷ. ಹಾಗೆ ಇನ್ನೂ ವೈಜ್ಞಾನಿಕವಾಗಿ ನೋಡೋದಾದರೆ ದೇವರ ಕಾರ್ಯಗಳಿಗೆ ವಿಶೇಷವಾದಂಥ ರಂಗೋಲಿಗಳ ಮೂಲಕ ಚಕ್ರವನ್ನು ಬಿಡಿಸೋದ್ರ ಮೂಲಕ ಆ ಒಂದು ದೇವಿಯ ದೇವರ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ.
ಇದನ್ನು ನಾವು ಕೂಡ ನೋಡಿದ್ದೀವಿ. ಹೀಗೆ ಮನೆಯ ಒಂದು ಸಿಂಗಾರವೂ ಹೌದು, ಮನೆಯ ಶೋಭೆಯನ್ನು ಹೆಚ್ಚಿಸುವಂಥದ್ದು, ಹಾಗೆ ಶರೀರದಲ್ಲಿರುವಂಥ ತರಂಗವನ್ನು ಹೆಚ್ಚು ಮಾಡಿ ಸಂತೋಷವನ್ನು ಉಂಟು ಮಾಡುವ ಒಂದು ಕಾರಣಕ್ಕಾಗಿ ರಂಗೋಲಿಯನ್ನು ಹಾಕ್ತಾರೆ. ರಂಗೋಲಿ ಶುಭದ ಸಂಕೇತ, ಉತ್ಸವದ ಸಂಕೇತ ಹಾಗೂ ನಮ್ಮ ಧಾರ್ಮಿಕ ಆಚರಣೆಯ ಸಂಕೇತವಾಗಿದೆ. ಅದು ನಮ್ಮ ವ್ಯಕ್ತಿ ಮತ್ತು ಅಲಂಕಾರಕ್ಕೆ ಸೀಮಿತ ಆಗದೆ ಅದೊಂದು ವೈಜ್ಞಾನಿಕವಾದಂಥ ಪದ್ಧತಿ ಕೂಡ ಆಗಿದೆ. ಇಷ್ಟೊಂದು ವಿಶೇಷದಿಂದ ಕೂಡಿರುವಂಥ ರಂಗೋಲಿಯನ್ನು ಪ್ರತಿನಿತ್ಯ ಮನೆ ಮುಂದೆ ಹಾಕಿ ಮನೆಯ ಅಲಂಕಾರವನ್ನು ಹೆಚ್ಚು ಮಾಡೋದಲ್ಲದೆ ನಮ್ಮ ಆನಂದವನ್ನು ಹೆಚ್ಚು ಮಾಡಿಕೊಳ್ಳೋಣ. ಹಾಗೆ ನಿತ್ಯ ಎಲ್ಲರ ಈ ಹೊರಗಡೆ ಸಿಗುವಂಥ ಮಾರ್ಕೆಟಲ್ಲಿ ಸಿಗುವಂಥ ಪ್ಲಾಸ್ಟಿಕ್ ರೆಡಿಮೇಡ್ ರಂಗೋಲಿಯನ್ನು ಬಿಟ್ಟು ಸಂಪೂರ್ಣವಾದಂಥ ಸಾಧ್ಯವಾದರೆ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ನಾವು ಹಾಕುವಂಥ ರೂಢಿ ಮಾಡಿಕೊಳ್ಳೋಣ. ಕಾರಣ ಇದೆ, ಇದರಿಂದ ಸಣ್ಣ ಸಣ್ಣ ಜೀವಜಂತುಗಳಿಗೆ ಆಹಾರ ಕೊಟ್ಟಂಗಾಗತ್ತೆ. ನಮ್ಮಲ್ಲಿ ಹಿಂದೆ ಅಕ್ಕಿ ಹಿಟ್ಟಿನ ರಂಗೋಲಿಗಳನ್ನು ಹಾಕ್ತಿದ್ರು. ಕಾರಣ, ಯಾರೇ ನಮ್ಮ ಮನೆಗೆ ಬರುವಂಥ ಅತಿಥಿಗಳಾಗಿದ್ದರೆ ಅವರಿಗೆ ಆತಿಥ್ಯವನ್ನು ಕೊಟ್ಟು ಕಳಿಸುವಂಥದ್ದು ನಮ್ಮ ಸಂಪ್ರದಾಯ. ಆದರೆ ಜೀವಜಂತುಗಳು ಕೂಡ ನಮ್ಮ ಮನೆಗೆ ಬಂದರೆ ಹಾಗೆ ಕಳಿಸ್ತೀವ? ಉದಾಹರಣೆಗೆ ಹಸು, ನಿಮ್ಮ ಬಸವ ಹಸು ನಿಮ್ಮ ಮನೆ ಮುಂದೆ ಬಂದಾಗ ಹಾಗೆ ಕಳಿಸ್ತೀವ? ಅದಕ್ಕೊಂದು ಆಹಾರ ರೂಪದಲ್ಲಿ, ಹಣ್ಣಿನ ರೂಪದಲ್ಲಿ ಏನಾರು ಒಂದು ಕೊಡ್ತೀವಿ. ಆದರೆ ಕಣ್ಣಿಗೆ ಕಾಣದಿರುವಂಥ ಇರುವೆ, ಕಿಮಿಕೀಟಗಳು ಬಂದರೆ ಹಾಗೆ ಕಳಿಸ್ಬೇಕಾ? ಹಾಗಾಗಿ ಅಕ್ಕಿ ಹಿಟ್ಟನ್ನು ಬಳಸಿದ್ರೆ ಆ ಸಣ್ಣ ಸಣ್ಣ ಕಣ್ಣಿಗೆ ಕಾಣದಂಥ ಅತಿಥಿಗಳು ಅವರು ಕೂಡ ಬಂದು ಆ ಅಕ್ಕಿ ಹಿಟ್ಟನ್ನು ತಿಂದು ಹೋಗ್ತಾರೆ. ಇದು ನಮ್ಮಲ್ಲಿರುವಂಥ ವಿಚಾರ. ಅದಕ್ಕೆ ಮಂತ್ರಗಳಲ್ಲಿ ನಾವು ಹೇಳಬೇಕಾದ್ರೆ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಅಂದರೆ ಎಲ್ಲ ಜೀವಿಗಳು ಆನಂದವಾಗಿರಬೇಕು, ಸಂತೋಷವಾಗಿರಬೇಕು, ಯಾರಿಗೂ ದುಃಖ ಬೇಡ ಅಂತ ವಿಚಾರ ಮಾಡುವಂಥ ಸಂಸ್ಕೃತಿ ಸಂಪ್ರದಾಯ ನಮ್ಮದು. ಹಾಗಾಗಿ ಮನೆಗೆ ಬರುವ ಅತಿಥಿಗಳನ್ನು ಸತ್ಕರಿಸಿ ಉಪಚರಿಸುವಂಥ ಧರ್ಮ ನಮ್ಮದು. ಹಾಗಾಗಿ ಆ ಒಂದು ಕ್ರಿಮಿಕೀಟಗಳಿಗೂ ಉಪಯುಕ್ತವಾಗಲೆಂದು ಹೇಳಿ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ವಿಶೇಷ ಸಂದರ್ಭದಲ್ಲಿ, ನಿತ್ಯ ಹಾಕದಿದ್ರೂ ಕೂಡ ವಿಶೇಷ ಸಂದರ್ಭದಲ್ಲಿ ಇದನ್ನು ಮಾಡೋದು ತುಂಬ ಉತ್ತಮ. ಹಾಗೂ ನಿಮ್ಮ ಮನೆಗೆ ಬರುವಂಥ ಯಾವುದೇ ಅತಿಥಿಯಾಗಿದ್ದರು, ಕಣ್ಣಿಗೆ ಕಾಣದಿರುವಂಥ ಅತಿಥಿಗಳು ಕೂಡ ಹೊಟ್ಟೆ ತುಂಬ ತಿಂದು ಹೋಗುವಂತಹ ಆಗುತ್ತೆ. ಆಗ್ಬೋದಾ? ಮಾಡ್ಬೋಣ? ಹಾಗೆ ಮನೆ ಮುಂದೆ ವಿಶೇಷವಾಗಿ ಎಲ್ಲರ ಮನೆ ಮುಂದೆ ಇಡುವಂಥ ಗಿಡ ಯಾವುದು? ಅದೇ ತುಳಸಿ ಗಿಡ. ಅದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದ.
ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದ್ರ ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.